N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಸೈಕಲ್ ಯಂತ್ರದ ಮಿಷಿನ್ ಈ ಎಡೆ ಕುಂಟೆಗಾಗಿ ರೈತರ ಪರದಾಟ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಭಾಗದ ರೈತರು ಮುಂಗಾರು ಹಂಗಾಮಿನಲ್ಲಿ ಹೆಸರು, ಶೇಂಗಾ ಇತರೆ ಬೆಳೆಗಳನ್ನು ಬಿತ್ತನೆ ಮಾಡಿದ್ದು, ತಾಲೂಕಿನ ರೈತರು ಬಿತ್ತನೆ ಮಾಡಿದ ಹೆಸರು ಬೆಳೆಯಲ್ಲಿ ಕಸ ಬಿದ್ದಿದೆ. ಕಸ ಸ್ವಚ್ಛಗೊಳಿಸಲು ರೈತರಿಗೆ ಎಡೆಗಡ್ಡೆ ಹೊಡೆಯುವ ಸೈಕಲ್ ಮಿಷನ್ ಯಂತ್ರದ ಅವಶ್ಯಕತೆ ಇದ್ದರೂ ಸಹ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಸೈಕಲ್ ಯಂತ್ರ ಸಿಗುತ್ತಿಲ್ಲ. ಈ ಸೈಕಲ್ ಯಂತ್ರ ಸಿಗದೇ ಇದ್ದ ಕಾರಣ ರೈತರು ಈಗ ಎಡೆಗಡ್ಡಿ ಹೊಡೆಯುವ ಅಬ್ಬರದಲ್ಲಿ ಇದ್ದಂತ ರೈತರು ಸೈಕಲ್ ಮಿಷನ್ ಯಂತ್ರವನ್ನು ತರಲೇಬೇಕು ಎನ್ನುವ ಛಲದಿಂದ ತಾಲೂಕಾ ಕೇಂದ್ರಕ್ಕೆ ಹೋದರು ಸಹ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ರೈತ ಸಂಪರ್ಕ ಕೇಂದ್ರಕ್ಕೆ ಅಲಿದಾಡಿದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಎರಡೂ ತಾಲೂಕಿನ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಎಡೆಗಡ್ಡೆ ಹೊಡೆಯುವ ಸೈಕಲ್ ಮಷಿನ್ ಯಂತ್ರ ಸಿಗುತ್ತಿಲ್ಲ. ಈ ಸೈಕಲ್ ಎಡೆಕುಂಟೆ ಯಂತ್ರ ಇಲ್ಲದೆ ಕಾರಣ ಇಲ್ಲದ ಕಾರಣ ರೈತರು ಪಕ್ಕದ ಗದಗ ಜಿಲ್ಲೆಯ ರೋಣ ತಾಲೂಕಿನ ನರೇಗಲ್ ಪಟ್ಟಣಕ್ಕೆ ನೂರಾರು ರೈತರು ಹೋಗಿ ಎಡೆಗಡ್ಡೆ ಹೊಡೆಯುವ ಸೈಕಲ್ ಎಡೆಕುಂಟೆ ಯಂತ್ರವನ್ನ ತಂದಿದ್ದೇವೆ ಎಂದು ಚಿಕ್ಕೇನಕೊಪ್ಪದ ರೈತ ಮಂಜುನಾಥ್ ಮಾಟರಂಗಿ ಇವರು ಆಕ್ರೋಶ ವ್ಯಕ್ತಪಡಿಸಿದರು. ಕುಕನೂರು ತಾಲೂಕಿನ ಭಾಗದ ರೈತರ ಜಮೀನಿನಲ್ಲಿ ಎಡೆಕುಂಟೆ ಹೊಡೆಯಲು ಮತ್ತು ಇತರ ಕೃಷಿ ಕೆಲಸಕ್ಕೆ ಸರಿಯಾದ ಸಮಯಕ್ಕೆ ಹಳ್ಳಿಗಳಲ್ಲಿ ಎತ್ತುಗಳು ದೊರಕುತ್ತಿಲ್ಲ. ದೊರೆತರೂ ಸಹ ದುಪ್ಪಟ್ಟು ಹಣ ಕೇಳುತ್ತಿದ್ದಾರೆ. ಹಣ ಕೊಟ್ಟರೂ ಸಹ ಸರಿಯಾದ ಸಮಯಕ್ಕೆ ರೈತರ ಜಮೀನಿಗೆ ಎತ್ತುಗಳು ಬರುವುದಿಲ್ಲ. ಇದರಿಂದಾಗಿ ರೈತಾಪಿ ಜನ ಬೇಸತ್ತು ಸೈಕಲ್ ಮಿಷನ್ ಯಂತ್ರವನ್ನ ಕಾಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಹರೀಶ್ ಹೊಕ್ಕಳ ಹಾಗೂ ಬಸವರಾಜ್ ಇತರರು ಆಗ್ರಹಿಸಿದರು.
ಇಲ್ಲಿ ಸ್ಪೀಕರ್ ನಮ್ಮ ತಾಲೂಕ್ನಾಗಂತೂ ನಮ್ಮ ತಾಲೂಕು ನಮ್ಮ ಜಿಲ್ಲಾದಾಗ ಎಲ್ಲಾ ಕಡೆ ಅಡ್ಡಾಡಿದ್ರು ನಮ್ಮ ತಾಲೂಕ್ನಾಗ ಎಡೆ ಒಡೆ ಕುಂಟಿ ಏನು ಸಿಗ್ಲಿಲ್ಲ ಸರ. ನಾವು ಬೇರೆ ತಾಲೂಕ್ನಾಗ ಹೋಗಿ ಬೇರೆ ಜಿಲ್ಲಾದಾಗ ಹೋಗಿ ಗದಗ ಜಿಲ್ಲಾದಾಗ ಹೋಗಿ ತಗೊಂಬಂದೀವಿ ನಾವು. ಬಟ್ ಅಲ್ಲಿ ಅನುಕೂಲಕ್ಕಾಗಿ ಬೇರೆ ಇನ್ನೊಬ್ರು ರೈತರನ್ನ ಕೇಳಿ ಕೈ ಕಾಲು ಬಿದ್ದು ತಗೊಂಬರ್ಬೇಕು ಸರ್ ನಾವು. ಬಟ್ ನಮ್ಮ ತಾಲೂಕ್ನಾಗ ಎಲ್ಲಾ ರೈತರಿಗೆ ಅನುಕೂಲ ಅನ್ನೋದು ಏನೂ ಇಲ್ಲ ಸರ್. ಬಟ್ ಅನುಕೂಲ ಮಾಡಂತ ರೈತ ಅಧ್ಯಕ್ಷಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ, ಮಾಡ್ತೀನಿ ಮಾಡ್ತೀನಿ ಎಲ್ಲಾ ಸಾಹೇಬ್ರಿಗೂ ಮಾತಾಡಿವಿ ಅಂತಂದ್ ಹೇಳ್ತಾರ. ಇದುವರೆಗೆ ಆದ್ರೂ ಯಾರು ಅನುಕೂಲ ಮಾಡಿಕೊಡಕ್ ತಯಾರಿಲ್ಲ ಸರ್ ನಮ್ಗ. ಅದಕ್ಕಾಗಿ ನಮ್ಗೆ ಅನುಕೂಲ ತಕ್ಕಂತೆ ನಾವು ಬೇರೆ ಜಿಲ್ಲಾದಾಗ ಹೋಗಿ ತಗೊಂಬರಕತ್ತೀವಿ ಸರ್ ನಾವ್ ಇದನ್ನ.
ನಾವು ನೆರಗಲ್ಲ ಹೋಗಿ ತಗೊಂಬಂದಿವಿ ಸರ್. ಈಗ ಗದಗ ಜಿಲ್ಲಾ ನರೇಗಲ್, ಗದಗ ಜಿಲ್ಲಾ ಸರ್. ಹಾಂ ಸರ್.
ಈಗ ನಿಮ್ಗೆ ಸ್ವಲ್ಪ ಎಡೆ ಕುಂಟೆ ಅಂದ್ರೆ ಎಂಥವು?
ಸರ್ ಹೆಸರೆಲ್ಲ ಆತು ಗಡ್ಡಿ ಹೊಡ್ಯಕ್ಕೆ ಸರ್, ಸೈಕಲ್ ಏನು ಸರ್.
ಎಂಥ ಸೈಕಲ್ ಏನು? ಸಿಗುವಲ್ವನ್ ಇಲ್ಲಿ?
ಎಲ್ಲಿ ನಮ್ಮ ತಾಲೂಕ್ನ್ಯಾಗ ನಮ್ಮ ಕೊಪ್ಪಳ ಜಿಲ್ಲಾದಾಗ ಎಲ್ಲೆಲ್ಲಿ ಸಿಗೋಲ್ಲ ಸರ್. ನಾವೆಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಮತ್ತೆ ಬೇರೆ ತಾಲೂಕ್ನಾಗ ಹೋದ್ರು ಸಿಗ್ತಿಲ್ಲ ಸರ್.
ನಿಮ್ದು ಯಾವ ಊರು?
ನಮ್ದು ಚಿಕನ್ ಕೊಪ್ಪ ಸರ್.
ನಿಮ್ದು ಹೆಸರೇನು?
ನಮ್ಮ ಹೆಸರು ಮಂಜುನಾಥ್ ಮಾಟ್ರಿಂಗಿ ಅಂತೇಳಿ.
ರೈತರಿಗೆ ಎಡೆ ಹೊಡೆಯುವಂತ ಸೈಕಲ್ ಎಡೆಕುಂಟೆಗಳು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಾವುದೇ ತಾಲೂಕುಗಳಲ್ಲಿ ದೊರೆಯುತ್ತಿಲ್ಲ. ಅದೇ ರೀತಿಯಾಗಿ ರೈತ ಸಾಮಗ್ರಿಗಳು ಯಾವುದು ಕೂಡ ದೊರೆಯುತ್ತಿಲ್ಲ. ನಾವು ದಿನ ಪ್ರತಿನಿತ್ಯ ಆ, ಆ, ಕೃಷಿ ಸಂಪರ್ಕ ಕೇಂದ್ರಕ್ಕೆ ಅಡ್ಡಾಡಿ ಅಡ್ಡಾಡಿ ನಮ್ಮ ಚಪ್ಪಲ ಸೌದೋಗ್ಯವು. ಆದ ಕಾರಣದಿಂದ ತಾವು ಬಹುಬೇಗ ಆ, ಎಲ್ಲ ಕೊಪ್ಪಳ ಜಿಲ್ಲೆಯ ಕೃಷಿ ಸಂಪರ್ಕ ರ- ಕೇಂದ್ರಗಳಿಗೆ ಆ, ಎಡೆ ಹೊಡೆಯುವ ಸೈಕಲ್ಗಳನ್ನು ಆ, ಒದಗಿಸುವ ಸಲುವಾಗಿ ನಾವು ತುಂಬಾ ಕಳಕಳಿಯಿಂದ ಕೇಳ್ಕೊಂತೀವಿ. ಎಲ್ಲ ಅಧಿಕಾರಿಗಳು ಎ ಸಿ ಎ ಸಿ ರೂಮ್ ನಲ್ಲಿ ಕೂತು ಕೆಲಸ ಮಾಡೋದಲ್ಲ, ಇಲ್ಲಿ ರೈತರಿಗೆ ಬೇಕಾದಂತ ಎಲ್ಲ ಅನುಕೂಲಗಳನ್ನು ಒದಗಿಸಬೇಕಾಗಿ ತಮ್ಮಲ್ಲಿ ಕೋರಿಕೊಳ್ಳುತ್ತೇವೆ. ನಮ್ಮ ಹೆಸರು ಬಸವರಾಜ್.